ಈ ವರ್ಷ ಮಳೆ ಹೆಚ್ಚಾಗುತ್ತಿದೆ. ಮಹಾರಾಷ್ಟ್ರದ ಗಡಿ ಭಾಗದ ಭೀಮಾ ಮತ್ತು ಸೀನಾ ನದಿಯ ಪ್ರವಾಹದ ಅಪಾರವಾದ ನೀರು ಹರಿಯುತ್ತಿರುವುದರಿಂದ ಇಂದು ಸಂಗಮ ಕ್ಷೇತ್ರದಲ್ಲಿ ಅರ್ಚಕರಿಂದ ವಿಶೇಷ ಗಂಗಾ ಪೂಜೆ. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ಶ್ರೀ ಕ್ಷೇತ್ರ ಸಂಗಮದಲ್ಲಿ ಭೀಮಾ ಮತ್ತು ಸೀನಾ ನದಿಯ ಪ್ರವಾಹದ ಅಪಾರವಾದ ನೀರು ಹರಿಯುತ್ತಿರುವುದರಿಂದ ಭೀಮೆಯ ಭಾಗದಲ್ಲಿ ಅಪಾರವಾದ ಹದಿನೈದು ಸಾವಿರ ಹೆಕ್ಟೇರ್ಗಿಂತ ಹೆಚ್ಚು ಬೆಳೆ ಹಾನಿ ಉಂಟು ಆಗಿರುವುದರಿಂದ ಬಡ ಕುಟುಂಬಗಳ ಪರಿಸ್ಥಿತಿ ಗಂಭೀರವಾಗಿ ಇರುವುದರಿಂದ ಇಂದು ದೇವಲ ಗಾಣಗಾಪುರ ಸಂಗಮ ಕ್ಷೇತ್ರದಲ್ಲಿ ಅರ್ಚಕರಿಂದ ವಿಶೇಷವಾಗಿ ಗಂಗಾ ಪೂಜೆಯನ್ನ ಹಾಗೂ ನಾಡಿನ ಒಳಿತಿಗಾಗಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಇದೇ ವೇಳೆ ಅರ್ಚಕರಾದ ಪ್ರಿಯಾಂಕಾ ಪೂಜಾರಿ, ಪ್ರಖ್ಯಾತ ಪೂಜಾರಿ, ಪ್ರಸಾದ್ ಪೂಜಾರಿ, ನರಹರಿ ಪೂಜಾರಿ, ಪರ್ಫುಲ್ ಪೂಜಾರಿ, ಅಲರ್ಕ್ ಪೂಜಾರಿ, ಕಿರಣ್ ಪೂಜಾರಿ, ಪೀಣಕ ಪೂಜಾರಿ, ಆಶೀರ್ವಾದ ಪೂಜಾರಿ, ಸರ್ವೇಶ್ ಪೂಜಾರಿ, ಗುರು ಕುಲಕರ್ಣಿ, ಮಾರ್ತಾಂಡ ಪಾಟೀಲ್, ಅವಿನಾಶ್ ಪಂಡಿತ್ ಸೇರಿದಂತೆ ಅನೇಕ ಅರ್ಚಕರು ಉಪಸ್ಥಿತರಿದ್ದರು.
ಫಲ ತೃಪ್ತಿಗೆ ಮಂಗಳ, ನಿರುಪಮ ನಿತ್ಯ ನಿರಮಾಯಾಗೆ ಮಂಗಳ, ನಿರ್ವಾಣ ವ್ಯಕ್ತಯತಿರಾಯಾಗೆ ಮಂಗಳ, ಭಕ್ತ ಜನರ ಕಲ್ಪ ವೃಕ್ಷಾಗೆ ಮಂಗಳ, ಭಕ್ತಿಂದು ಭಜಸುವೆ ಮೋಕ್ಷಾಗೆ ಮಂಗಳ, ಭೀಮಾ ಗಂಧರ್ವ ಪುರವಾಸಾಗೆ ಮಂಗಳ, ಭೀಮಾ ಶಂಕರ ಗುರುವೇಶಾಗೆ ಮಂಗಳ, ಸ್ವಾಮಿ ನರಸಿಂಹ ಸರಸ್ವತಿಗೆ ಗುರುಮೂರ್ತಿಗೆ ಯತಿವರ್ಯಾಗೆ ಮಂಗಳ, ಕಾಮಿತ ಫಲ ತೃಪ್ತಿಗೆ ಮಂಗಳ. ಭೀಮಾರತಿ ಮಾತಾ ಕಿ ಜೈ.
ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.